ಇದಕ್ಕೆ ಶಾಸ್ತ್ರದಲ್ಲೂ ಭಗವದ್ಗೀತೆಯಲ್ಲಿ ಪ್ರಮಾಣ ಇದೆ. ಏನಂತ ಹೇಳಿದ್ರೆ ಆಹಾರ ಶುದ್ಧವು ಸತ್ವ ಶುದ್ಧಿ ಅಂತ. ನಾವು ತಿನ್ನೋ ಆಹಾರದ ಮೇಲೆ ನಮ್ಮ ವ್ಯಕ್ತಿತ್ವ ರೂಪ ಆಗುತ್ತೆ ಸ್ವಾಮಿ. ನೀವೇನೇ ಮಾಡಿ, ಒಂದು ಅನ್ನ ಮಾಡಿ, ಅದಕ್ಕೊಂದು ತುಳಸಿ ದಳ ಹಾಕಿ ಕೃಷ್ಣನ ಮುಂದೆ ಇಡಿ, ದೇವ್ರ ಮುಂದೆ ಇಡಿ, ಅಪ್ಪ ನೀನು ಕೊಟ್ಟಿದ್ಯಾ ಇವತ್ತು ನಮ್ಗೆ ಆಹಾರ ಅಂತ.
ಹಾಂ ಹ್ಞೂ ಹ್ಞೂ
ಈ ರೀತಿ ಮಾಡೋದ್ರಿಂದ ನಾವು ನಮ್ಮ ಮಕ್ಕಳಿಗೆ ಇದು ಹೇಳ್ಕೊಡೋದ್ರಿಂದ ನಾವು ಯಾವ ಒಂದು ಶಾಸ್ತ್ರ ಓದೋ ಅವಶ್ಯಕತೆ ಇಲ್ಲ.
ಹ್ಞೂ
ಮಕ್ಕಳು ಅವರಷ್ಟಕ್ಕೆ ಒಳ್ಳೆಯರಾಗ್ತಾರೆ ಸ್ವಾಮಿ. ನಮಗೆ ಆ ಒಂದು ಸ್ಟಿಮ್ಯುಲೈ ಮತ್ತು ರೆಸ್ಪಾಂಡ್ ಮಾಡೋ ಸಮಯ ಏನಿದೆ ಅದು ಎಷ್ಟು ಕಡಿಮೆ ಇರುತ್ತೋ ಅಷ್ಟು ನಮ್ಮ ಬ್ರೈನ್ ಶಾರ್ಪ್ ಇದೆ ಅಂತ. ಅದು ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಾವು ಮಂದ ಬುದ್ಧಿ ಆಗ್ತಂತ. ಈರುಳ್ಳಿ ಬೆಳ್ಳುಳ್ಳಿ ಅಡುಗೆನಲ್ಲಿ ಉಪಯೋಗಿಸೋದ್ರಿಂದ ನಮ್ಮ ಬುದ್ಧಿ ಮಂದವಾಗ್ತಾ ಹೋಗುತ್ತೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನಿವತ್ತು ಮತ್ತೊಂದು ಪ್ರಸಾದದ ವಿಚಾರ ತಗೊಂಡು ಬಂದಿದ್ದೀನಿ. ಪ್ರಸಾದದ ವಿಡಿಯೋಗಳು ತುಂಬ ನೋಡಿದಿರಿ, ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಏನು ಅಂತ ಹೇಳಿದರೆ, ನೀವಿಲ್ಲಿ ಕೊಡ್ತಕ್ಕಂಥ ಹಣ ಏನಿದೆ ಅದು ದೇವಸ್ಥಾನಕ್ಕೆ ಹೋಗ್ತದೆ. ಹಾಗಾಗಿ ಇಲ್ಲಿ ಬಂದು ನೀವು ಟಿಫನ್ ಮಾಡಿದರೆ ದೇವರಿಗೆ ಅರ್ಪಿತ ಆಗುತ್ತೆ. ಮತ್ತು ಇಲ್ಲಿ ಸಿಗೋ ಪ್ರಸಾದಗಳು ಏನಿದೆ ಅಷ್ಟು ಅದ್ಭುತವಾಗಿ ಎಲ್ಲರೂ ಮಡಿಯಿಂದ ಅಡುಗೆ ಮಾಡ್ತಾರೆ. ತದನಂತರ ಅದನ್ನು ದೇವರಿಗೆ ನೈವೇದ್ಯ ಆಗಿ ಅರ್ಪಿಸಿ ಆಮೇಲೆ ಇಲ್ಲಿ ಬರ್ತದೆ. ಹಾಗಾಗಿ ಇತ್ತಿತ್ತಲಾಗಿ ಶುರುವಾಗಿದೆ, ತುಂಬ ಜನ ಇಲ್ಲಿ ಬರ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಲ್ಲಿ ಬಳಸದೆ ಅಡುಗೆ ಮಾಡ್ತಾರೆ, ಅದು ಒಂದು ಕೂಡ ವಿಶೇಷ. ಹಾಗಾಗಿ ಆ ವಿಡಿಯೋಗೆ ತಮಗೆ ಸ್ವಾಗತ. ಇಲ್ಲಿ ನಾನು ನಿಂತಿರ್ತಕ್ಕಂಥ ಜಾಗ ಲಗ್ಗೆರೆ ಬ್ರಿಡ್ಜಿಂದ ಸ್ವಲ್ಪ ಒಳಗಡೆ ಬಂದರೆ ಮುನೇಶ್ವರ ಬ್ಲಾಕ್ ಅಂತಿದೆ. ಅಲ್ಲಿ ಒಂದು ಆಶ್ರಮ ಇದೆ, ಅದರ ಹೆಸರು ಶ್ರೀ ಭಕ್ತಿ ಸಿದ್ಧಾಂತ ಗೌಡಿಯ ಆಶ್ರಮ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಹೆಸರು ಶ್ರೀ ಜಗನ್ನಾಥ ಮಂದಿರ ಅಂತಿದೆ. ಅಲ್ಲಿ ಬಂದರೆ ಬೆಳಗಿನ ಜಾವ 7:30ಕ್ಕೆ ಶುರುವಾಗುತ್ತೆ, 10 ಗಂಟೆವರೆಗೆ ಇರುತ್ತೆ. ಬರೀ 10 ರೂಪಾಯಿಗೆ ಇಲ್ಲಿ ಇಡ್ಲಿ ಸಿಗುತ್ತೆ, ವಡ ಸಿಗುತ್ತೆ. ಬನ್ನಿ, ಏನೇನಿದೆ ಅದ್ರ ಕತೆ ಎಲ್ಲವನ್ನೂ ಹೇಳ್ತೀನಿ ನಿಮಗೆ. ಈ ಪ್ರಸಾದ ರೂಪದ ಟಿಫನ್ಗೆ ತಮಗೆ ಸ್ವಾಗತ ಗೆಳೆಯರೆ. ಸರ್, ಇದು ಸರ್ ಹಾಂ ಸ್ವೀಟ್ ಪೊಂಗಲ್.
ಇದು ಸ್ವೀಟ್ ಪೊಂಗಲ್ಲು. ಹಾಂ ಹಾಂ,
ಒಂದು ಸೆಕೆಂಡ್, ಡೈಲಿ ಇರುತ್ತೆ ಸರ್ ಇದು?
ಒಂದೊಂದು ದಿವಸ ಒಂದೊಂದು ಐಟಮ್ ಇರುತ್ತೆ.
ಹೌದಾ?
ಇಡ್ಲಿ ವಡೆ ಸಾಂಬಾರು ಮಾತ್ರ ಪ್ರತಿ ದಿವಸ ಇರುತ್ತೆ.
ಹಾಂ ಹಾಂ ಹಾಂ,
ರೈಸ್ ಐಟಮ್ಗಳು ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇರುತ್ತೆ.
ಬದಲಾಗ್ತಾ ಇರುತ್ತೆ. ಓಕೆ ಸರ್, ಇದಾಯಿತು. ಹಾಂ, ಖಾರ ಪೊಂಗಲ್.
ಇದು ಖಾರ ಪೊಂಗಲ್.
ಫೋನ್ ಪೇ ಇದ್ರೆ ಮಾಡಿಬಿಡಿ, ಒಳ್ಳೇದು.
ಓ, ಗೋಡಂಬಿ ಎಲ್ಲ ಇದೆ ಸರ್ ಇದರಲ್ಲಿ.
ಹಾಂ, ಗೋಡಂಬಿ
ದ್ರಾಕ್ಷಿ, ಗೋಡಂಬಿ
ಅದ್ಭುತ.
ಅದು ಸ್ವೀಟ್ ಪೊಂಗಲ್ ಗೋಡಂಬಿ ದ್ರಾಕ್ಷಿ ಇರುತ್ತೆ. ಇದು ಪಲಾವು ಇದು.
ತುಪ್ಪದಲ್ಲಿ ಹುರಿದಿರೋದು, ತುಪ್ಪದಲ್ಲಿ ಹುರಿದು ಬಿಟ್ಟು ಹಾಕಿರೋದು ತುಪ್ಪ.
ಹಾ, ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕಿರೋದು.
ಹಾಂ,
ಪುಣ್ಯ ಮಾಡಿದೀವಿ ನಾವೆಲ್ಲ. ಹಾ, ಓಕೆ ಓಕೆ.
ಎಲ್ಲ ನೀವು ಇವತ್ತು Prasad ಸೇವೆ ಮಾಡಿಬಿಟ್ಟು ಹೋಗ್ಬೇಕು.
ಇದು ಸರ್ ವೆಜಿಟೇಬಲ್ ಪಲಾವು.
ಇದು ವೆಜಿಟೇಬಲ್ ಪಲಾವ್ ಇವತ್ತು. ಇದರಲ್ಲಿ ಆನಿಯನ್ ಗಾರ್ಲಿಕ್ ಇಲ್ಲ. ನೀವು ತಿಂದ್ಬಿಟ್ಟು ಆದ್ಮೇಲೆ ನೀವು ಹೇಳಿ ಹೇಗಿದೆ ಇವತ್ತು ಅಂತ.
ಹೌದು, ಹೌದಾ?
ಹಾಂ
ಓಕೆ ಸರ್, ಅದ್ಭುತ. ಹಾ, ಬಿಸಿ ಬಿಸಿ ಇದೆ ಎಲ್ಲವೂ.
ಹಾಂ, ನೀವು ತಿಂದು ನೋಡಿ.
ಹಾ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದ ಸಾಂಬಾರು.
ಹಾಂ, ಸಾಂಬಾರು ಚಟ್ನಿ ಯಾವುದ್ರಲ್ಲೂ ಇಲ್ಲ.
ಓಕೆ. ಹಾ ಹಾ, ಚಟ್ನಿ.
ಇದು ಚಟ್ನಿ.
ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ, ಯಾವುದ್ರಲ್ಲಿ ಇಲ್ವೇ ಇಲ್ಲ.
ಯಾವುದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ನಮ್ಮ ಅಡುಗೆ ಮನೆಗೆ ಬರಲ್ಲ.
ಹಾ ಬಿಡಿ, ಅದು ಬೆಸ್ಟ್ ಆಗೋಯ್ತದು. ವಡ ಅಲ್ಲ, ಉದ್ದಿನ ವಡೆ.
ಉದ್ದಿನ ವಡೆ, ಇಡ್ಲಿ, ಬಿಸಿ ಬಿಸಿ ಇಡ್ಲಿ.
ಹಾ ಓಕೆ, ಉದ್ದಿನ ವಡೆ.
ಏ ಹಟದು ಏ ಪೂರ ನೀಚೆ ರಗ್ದು ನೀಚೆ ಬಿಸಿ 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 ಇಡ್ಲಿ.
ಹಾ ಹಾ, ಇಡ್ಲಿ, ಬಿಟಿ ಬಿಸಿ ಇಡ್ಲಿ. ಓಕೆ. ಹಾ ಹಾ
ಇಡ್ಲಿ ಬಾತ್ಗಳು ಡೈಲಿ ಚೇಂಜ್ ಆಗುತ್ತೆ.
ಹಾ, ಓಕೆ.
ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ. ಚೆನ್ನಾಗಿರುತ್ತೆ.
ಸೊ ನೀವು ಅದಕ್ಕೆ ಹುಡ್ಕೊಂಡು ಬರ್ತಾ ಇರೋದಾ?
ಅಂದರೆ ಬೇರೆ ಕಡೆ ತಿಂದು ತಿಂದು ಒಂಥರ ಬೇಜಾರಿರುತ್ತೆ. ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿರ್ತಾರೆ, ಇದು ಚೆನ್ನಾಗಿರುತ್ತೆ ತಿನ್ನೋಕ್ಕೂ.
ಓಕೆ, ಹಾ ಓಕೆ ಸರ್ ನಮಸ್ತೆ ಸರ್.
ಆದ್ದರಿಂದ.
ಹರೇ ಕೃಷ್ಣ.
ಹಾಂ, ಭಾಳ ಖುಷಿ ಆಗ್ತಿದೆ ತಮ್ಮನ್ನು ಮೀಟ್ ಮಾಡೋದಕ್ಕೆ. ನಾನೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ.
ಓಕೆ.
ಇತ್ತಿತ್ತಲಾಗಿ ಈ ಪ್ರಸಾದ ಅನ್ನೋದು ಜನಗಳಿಗೆ ಈಸಿಯಾಗಿ ದೊರಕೋ ಥರದ್ದು ಒಂದೇನೋ ಆಗ್ತಿದೆ ಬೆಂಗಳೂರಲ್ಲಿ ಸುಮಾರು ಕಡೆ.
ಹಾಂ ಹಾಂ ಓಕೆ.
ಅದರಲ್ಲಿ ತಮ್ಮದು ಹೇಗೆ ಶುರುವಾಯಿತು, ಒಂದು ಸ್ವಲ್ಪ ತಮ್ಮ ಮೂಲ ಪರಿಚಯ ಆಗ್ಬಿಡ್ಲಿ ಸರ್.
ನಮ್ಮ ಮೂಲ ಪರಿಚಯ ಬಂದು ನಾವು ಈ ಏನು ನಾವು ಬೆಂಗಳೂರಿನಲ್ಲಿ ಹರೇ ಕೃಷ್ಣ ಅಂತ ತಿಳ್ಕೊಂಡಿದ್ದೀವಿ.
ಹೌದು.
ಹರೇ ಕೃಷ್ಣದವ್ರು ಅಂದರೆ ಇಸ್ಕಾನ್ ಅಂತ.
ಹ್ಞೂ
ಆ ಇಸ್ಕಾನನ್ನ ಮಾತೃ ಸಂಸ್ಥೆ ಅಂತ ಗೌಡಿಯ ಮಠ ಅಂತಿದೆ.
ಹ್ಞೂ
ಇದು ಇರೋದು ನಮ್ಮ ಬೆಂಗಾಲ್ನಲ್ಲಿ.
ಬೆಂಗಾಲ್.
ಬೆಂಗಾಲ್ನಲ್ಲಿ ಅಲ್ಲಿ ಕಲಿಯುಗದಲ್ಲಿ ಕೃಷ್ಣನ ಚೆನ್ನಾವತಾರ ಅಂತ ಅದಕ್ಕೆ ಪ್ರಮಾಣ ಇದೆ ವಿಷ್ಣು ಸಹಸ್ರನಾಮದಲ್ಲಿ.
ಹ್ಞೂ
ಭಗವಂತನ ಗುಪ್ತವಾಗಿ ಅವತಾರ ಆಗಿದ್ದಂತ ಆತ ಅಲ್ಲಿ ಹುಟ್ಟಿದಂಥ ಸ್ಥಳ ಅದು. ಅಲ್ಲಿಂದ ಶುರು ಆಗಿದ್ದು ಗೌಡಿಯ ಸಂಪ್ರದಾಯ ಅಂತ, ಬ್ರಹ್ಮ ಮಾಧ್ವ ಗೌಡಿಯ ಸಂಪ್ರದಾಯ ಅಂತ.
ಹ್ಞೂ
ಈ ಸಂಪ್ರದಾಯದ ಒಂದು ಕೌಲು ಒಡೆದಂಥ ಒಂದು ಸಂಸ್ಥೆನೇ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞೆ ಸಂಸ್ಥೆ.
ಹ್ಞೂ
ಅದನ್ನು ನಾವು ಶಾರ್ಟ್ ಫಾರ್ಮ್ ಆಗಿ ಇಂಗ್ಲೀಷ್ನಲ್ಲಿ ಇಸ್ಕಾನ್ ಅಂತ ಹೇಳ್ತೀವಿ.
ಓಕೆ. ಹಾಂ
ನಾವು ಮೂಲತಃ ಬೆಂಗಳೂರಿನಲ್ಲಿ ಅಲ್ಲಿಂದ ಶುರು ಆಗಿದ್ದು, ಆಮೇಲೆ ಭಗವಂತನ ದಯೆಯಿಂದ ನಾವು ಈ ನಮ್ಮ ಮಾತೃ ಸಂಸ್ಥೆ ಇದೆ ಅದರ ಸಂಪರ್ಕಕ್ಕೆ ಬಂದು ಅಲ್ಲಿಂದ ನಾವು ಸುಮಾರು ಒಂದು ಈಗ 30-35 ವರ್ಷ ಆಗ್ತದೆ ನಮ್ಮ ಜೀವನ ಶೈಲಿ ಈ ರೀತಿ ನಾವು ಬದಲಾಯಿಸ್ಕೊಂಡು ಅಳವಡಿಸ್ಕೊಂಡಿದ್ವಿ.
ಹ್ಞೂ
ಇದನ್ನೇ ನಾವು ಈಗವರೆಗೂ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ನಮಗೆ ಏನು ಒಂದು ಇಚ್ಛೆ ಮೂಡ್ತು ಅಂತ ಹೇಳಿದ್ರೆ, ನಮಗಳ ಒಂದು ಯಾವ ರೀತಿ ಪರಿವರ್ತನೆ ಆಗಿ ನಮಗೆ ಒಂದು ಒಳ್ಳೆ ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಈ ರೀತಿಯಾದ ಸಂಪ್ರದಾಯ ನಮ್ಗೆ ಅವಕಾಶ ಮಾಡಿಕೊಟ್ಟಿದೆ. ಇದು ಎಲ್ಲ ಜನಗಳಿಗೂ ಆಗಬೇಕು. ಇದು ಎಲ್ಲ ಜನಗಳಿಗೂ ತಲುಪಬೇಕಂದ್ರೆ ಮೊಟ್ಟ ಮೊದಲು ನಮ್ಮ ಆಹಾರ ಪದ್ಧತಿ ಬದಲಾಗಬೇಕು.
ಹಾಂ
ನಾವಿವಾಗ ಏನು ಮಾಡ್ಕೊಂಡಿದ್ದೀವಿ ಅಂದರೆ, ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ನಾವು ಬದುಕೋದಿಕ್ಕೆ ಊಟ ತಿನ್ನಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಶರೀರಕ್ಕೆ ಆಹಾರ ಬೇಕು, ಆದರೆ ಊಟ ಅಲ್ಲ ಬೇಕಾಗಿರೋದು.
ಹ್ಞೂ ಹ್ಞೂ
ಊಟ ಅಂದ್ರೆ ಏನಂದ್ರೆ ಎಲ್ಲಿ ಯಾರು ಅಡುಗೆ ಮಾಡಿಕೊಟ್ರು ತಿಂದುಬಿಡೋದು ಅಷ್ಟೇ ಕೆಲಸ.
ಹ್ಞೂ
ಆದರೆ ನಿಮಗೆ ಒಂದು ಸಣ್ಣ ಉದಾಹರಣೆ, ನೀವು ಎಂಥ 5 ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡಿದ್ರು ಒಂದು ತಿಂಗಳು ಊಟ ಮಾಡ್ಬೋದು.
ಹ್ಞೂ
ಆಮೇಲೆ ಏನು ಅನ್ಸುತ್ತೆ ನಮಗೆ, ನಮ್ಮ ಅಮ್ಮ ಮಾಡ್ತಿದ್ದ ಅಡುಗೆ ಅಷ್ಟು ರುಚಿ ಇದು ಬರ್ತಾ ಇಲ್ಲ, ಮನೆಗೆ ಹೋಗಿ ಊಟ ಮಾಡೋಣ ಅನ್ಸುತ್ತೆ, ಹೌದಲ್ವಾ?
ಹೌದು ಹೌದು.
ಯಾತಕ್ಕಂದ್ರೆ ಮನೆಯಲ್ಲಿ ತಾಯಿ ನನ್ನ ಮಕ್ಕಳು ಬರ್ತಾರೆ, ಸ್ಕೂಲಿಂದ ಬರ್ತಾರೆ, ಕೆಲಸದಿಂದ ಬರ್ತಾರೆ, ಅಥವಾ ನಮ್ಮ ಯಜಮಾನರು ಬರ್ತಾರೆ, ಸಂತೋಷ ಆ ಒಂದು ಪ್ರೀತಿಯಿಂದ ಅಡುಗೆ ಮಾಡ್ತಾಳೆ. ಅದು ನಮ್ಮ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಇದಕ್ಕೆ ಶಾಸ್ತ್ರದಲ್ಲೂ ಭಗವದ್ಗೀತೆಯಲ್ಲಿ ಪ್ರಮಾಣ ಇದೆ. ಏನಂತ ಹೇಳಿದ್ರೆ ಆಹಾರ ಶುದ್ಧವು ಸತ್ವ ಶುದ್ಧಿ ಅಂತ.
ಹ್ಞೂ
ನಾವು ತಿನ್ನೋ ಆಹಾರದ ಮೇಲೆ ನಮ್ಮ ವ್ಯಕ್ತಿತ್ವ ರೂಪ ಆಗುತ್ತೆ ಸ್ವಾಮಿ.
ಓ ಓ ಓ ಹಾಂ.
ಸೊ ಹಾಗಾಗಿ ನಾವು ನಮ್ಮನ್ನ ಯಾವ ರೀತಿ ಬೇರೆ ಸಾಧುಗಳು ಈ ರೀತಿ ಪರಿವರ್ತನೆ ಮಾಡೋದು ಜೀವನನ, ನಮ್ಮ ಜೀವನ ಶೈಲಿನ, ಇದೇ ರೀತಿ ಇನ್ನೂ ಸ್ವಲ್ಪ ಜನಗಳಿಗೆ ಇದರಿಂದ ಅನುಕೂಲ ಆಗಲಿ ಅಂತ ನಾವೇನು ವಿಚಾರ ಮಾಡಿದ್ವಿ, ಪ್ರಸಾದ ಮಾರಾಟ ಮಾಡ್ಲಿಕ್ಕೆ ಬರೋದಿಲ್ಲ, ಆದರೆ ಇವಾಗ ನಮ್ಮದು ಈ ಒಂದು ಜಾಗ ನಡಿಬೇಕು, ಎಲೆಕ್ಟ್ರಿಕ್ ಬಿಲ್ಲು, ವಾಟರ್ ಬಿಲ್ಲು, ಮತ್ತು ಇಲ್ಲಿರ್ತಕ್ಕಂಥ ಭಕ್ತಾದಿಗಳ ಮೇಂಟೆನೆನ್ಸು.
ಹ್ಞೂ ನಡಿ. ಹಾಂ.
ನಾವು ವಿಚಾರ ಮಾಡಿದ್ವಿ, ಭಗವಂತನಿಗೆ ಹೇಗೂ ನೈವೇದ್ಯ ಮಾಡಿದ್ವಿ, ಅದನ್ನು ಜನಗಳಿಗೆ ಸ್ವಲ್ಪ ಒಂದು ರೀಸನಬಲ್ ಪ್ರೈಸಲ್ಲಿ ಮಾರಾಟ ಮಾಡೋಣ. ಅವ್ರು ತಿಂದು ಇವತ್ತಿಲ್ಲ ನಾಳೆ, ಅಥವಾ ಈ ಜನ್ಮದಿಲ್ಲ ಮುಂದಿನ ಜನ್ಮದಲ್ಲಾದ್ರೂ ಅವ್ರ ಕಲ್ಯಾಣ ಆಗುತ್ತೆ ಅಂತ. ಸೊ ಹಾಗಾಗಿ ನಾವು ಇದು ಶುರು ಮಾಡೋಂಥ ಒಂದು ಸದುದ್ದೇಶದಿಂದ ಶುರು ಮಾಡಿದ್ವಿ.
ಭಾಳ ಉತ್ತಮವಾದ ವಿಚಾರ. ಎಲ್ರಿಗೂ ಒಂದು ಆಸೆ ಇರುತ್ತೆ, ಮಠದ ಪ್ರಸಾದ ಬೇಕು, ಹಿರಿಯರ ಆಶೀರ್ವಾದ ಬೇಕು.
ಹೌದು,
ಬರೀ ಪ್ರಸಾದ ಅಂತೇನಲ್ಲ, ಅಲ್ಲಿ ನಿಮ್ಮಂಥವ್ರ ಆಶೀರ್ವಾದ ಕೂಡ ಆಗ್ತದೆ ಅಲ್ಲಿ ಬಂದು.
ಖಂಡಿತವಾಗ್ಲು, ಖಂಡಿತ.
ಸೊ ಸಾಮಾನ್ಯ ಜನಕ್ಕೆ ತಲುಪ್ತಾ ಇರೋದು ಭಾಳ ಒಳ್ಳೆ ವಿಚಾರ, ಭಾಳ ಖುಷಿ ವಿಚಾರ.
ತುಂಬ ಸಂತೋಷ.
ಆಗ ಯಾವಾಗಿಂದ ಶುರುವಾಯಿತು ಸರ್ ಇದು?
ಇದು ನಾವು ಶುರು ಮಾಡಿ 3ನೇ ತಿಂಗಳಾಗ್ತಾ ಇದ್ದಿದ್ದು ಅಷ್ಟೇ, ಹೆಚ್ಚು ಏನೂ ಆಗಿಲ್ಲ.
ಹ್ಞೂ ಹ್ಞೂ
ಆದರೆ ಜನಗಳ ಒಂದು ಪ್ರತಿಕ್ರಿಯೆ ಇದೆಯಲ್ಲ, ಅದ್ಭುತವಾಗಿದೆ. ಯಾತಕ್ಕಂತ ಹೇಳಿದ್ರೆ ಪ್ರತಿ ದಿವಸ ತಿಂತಾ ಇರ್ತಾರಲ್ಲ, ಎಷ್ಟೋ ಜನ ಹೇಳ್ತಾರೆ, ಸ್ವಾಮಿ ಮನೆ ನಮ್ದು ತಿಂಡಿ ಆಯಿತು, ಆದರೆ ಈಗ ಹೋಗೋವಾಗ ಇದೊಂದು ಸ್ವಲ್ಪ ತಿನ್ಕೊಂಡು ಹೋಗ್ಬೇಕಂತ ನಮಗೆ ಮನಸ್ಸಾಗುತ್ತೆ.
ಹಾಂ ಹಾಂ
ನೀವು ಏನು ಮಾಡ್ತೀರಾ ಗೊತ್ತಿಲ್ಲ, ನಾವು ಅವಾಗ ಹೇಳ್ತೀವಿ ಭಗವಂತ ನೈವೇದ್ಯ ಆಗುತ್ತೆ, ಭಗವಂತ ತಿಂದಿದ್ದಾನೆ, ಹಾಗಾಗಿ ನಿಮಗೆ ತೃಪ್ತಿ ಆಗ್ತಾ ಇದೆ ತಿಂದಿದ್ದಕ್ಕೆ.
ಹಾಂ ಹಾಂ ಓಕೆ.
ಸೊ ಈಗ ಅದಕ್ಕೆ ಅವ್ರು ಕೊಡ್ತಕ್ಕಂಥ ಹಣ ಏನಾಗುತ್ತೆ ಗೊತ್ತಾ, ಇಲ್ಲಿ ಮತ್ತೆ ಭಗವಂತನ ಸೇವೆಗೆ ಹೋಗುತ್ತೆ. ಸೊ ಅವ್ರು ಏನು ಮಾಡ್ತಾ ಇದ್ದಾರೆ, ಬೇರೆ ಕಡೆ ಹೋಗಿ ತಿಂದರೆ ಅದು ಯಾವುದಕ್ಕೆ ಉಪಯೋಗ ಆಗುತ್ತೋ ಗೊತ್ತಿಲ್ಲ.
ಹ್ಞೂ
ಆದರೆ ಇಲ್ಲಿ ಭಗವಂತ ಮತ್ತು ಭಕ್ತರ ಸೇವೆಗೆ ಅವ್ರು ಕೊಡ್ತಕ್ಕಂಥ ಹಣ ಉಪಯೋಗ ಆಗ್ತದೆ. ಪರೋಕ್ಷವಾಗಿ ಅವರಿಗೆ ಭಗವಂತನ ಸೇವೆ ಮಾಡೋ ಭಾಗ್ಯ ಸಿಗ್ತದೆ.
ಓಕೆ, ಅದ್ಭುತ. ನನಗೆ ಈ ಮೂಲಕ ಅಡುಗೆ ಮನೆಗೆ ಹೋಗಿ ನಾನು ಚಿತ್ರೀಕರಣ ಮಾಡ್ಬೇಕು ಸರ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಅಡುಗೆ ಮನೆ ಮಹತ್ವ ಹೇಳ್ತಾ ಇದ್ರಿ, ದಯವಿಟ್ಟು ನನಗೂ ಗೊತ್ತಿಲ್ಲ, ನಮ್ಮ ವೀಕ್ಷಕರಿಗೂ ಗೊತ್ತಾಗಲಿ, ಹೇಳಿ ಸರ್ ಅಡುಗೆ ಮನೆ ಮಹತ್ವ ಹೇಗಿರುತ್ತೆ ಅದು?
ನಾವು ದೇವಸ್ಥಾನದಲ್ಲಿ ಹೋಗ್ತೀವಿ, ಅದು ದೇವಸ್ಥಾನದೊಳಗಡೆ ನಮಗೆ ಕೆಲವೊಂದು ಜಾಗದವ್ರಿಗೆ ಹೋಗೋದವ್ರಿಗಷ್ಟೇ ಮಾತ್ರ ಅವಕಾಶ ಉಂಟು.
ಹ್ಞೂ ಹ್ಞೂ ಹ್ಞೂ
ಗರ್ಭಾಲಯದಲ್ಲಿ ಹೋಗಿ ಪೂಜಾರಿ ನಿಂತ್ಕೊಂಡು ಪೂಜೆ ಮಾಡೋ ಜಾಗದಲ್ಲಿ ನಾವು ಹೋಗ್ಲಿಕ್ಕಾಗಲ್ಲ, ಕರೆಕ್ಟ್ ಅಲ್ವಾ?
ಹ್ಞೂ ಹಾಂ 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 ಹೌದು ಹೌದು
ಗರ್ಭಾಲಯ ಎಷ್ಟು ಒಂದು ಅದರಲ್ಲಿ ಪಾವಿತ್ರತೆ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಅಡುಗೆ ಮನೆಯಾಗಿದೆ.
ಹ್ಞೂ. ಹಾಂ ಹಾಂ ಹಾಂ.
ಯಾತಕ್ಕಂತ ಹೇಳಿದ್ರೆ ಅಡುಗೆ ಮನೆಯಲ್ಲಿ ಭಗವಂತನಿಗೆ ಅಡುಗೆ ಮಾಡ್ತಾ ಇರೋದು.
ಓ, ಭಗವಂತನಿಗೆ ಅಡುಗೆ ಮಾಡ್ತಾ ಇರೋದು. ಹಾಂ ಹಾಂ.
ನಿಮಗೊಂದು ಉದಾಹರಣೆ ಹೇಳ್ತೀನಿ. ನಿಮ್ಮ ಮನೇಲಿ ಯಾರನ್ನ ಕೆಲಸದವ್ರನ್ನ ಇಟ್ಕೊಂಡಿರ್ತೀರ ಅಡುಗೆಗಂತ.
ಓಕೆ.
ಆಕೆಗೆ ಅಡುಗೆ ಮನೆಗೆ ಇರ್ತಕ್ಕಂಥ ಎಲ್ಲ ಪದಾರ್ಥ ಉಪಯೋಗಿಸ್ಲಿಕ್ಕೆ, ಮುಟ್ಟೋದಕ್ಕೆ, ಕೆಲಸ ಮಾಡೋದಕ್ಕೆ, ಓಡಾಡೋದಕ್ಕೆ ಅವಕಾಶ ಉಂಟಲ್ವಾ?
ಹೌದು.
ಯಾತಕ್ಕಂದ್ರೆ ಅವ್ರಿಗೆ ಅಡುಗೆ ಮನೆಗೆ ಕೊಟ್ಟಿರೋದು, ಅಡುಗೆ ಮಾಡೋ ಕೆಲಸನೇ ಕೊಟ್ಟಿರೋದು ಅಡುಗೆ ಮನೆಯಲ್ಲಿ. ಆಕೆಗೆ ನೀನು ಅಡುಗೆ ಮನೆಗೆ ಬರಬೇಡ ಅಂದರೆ ಅದು ಸಾಧ್ಯ ಇಲ್ಲ. ಅಡುಗೆ ಮನೆಯಲ್ಲಿ ಆಕೆಗೆ ಅಡುಗೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರೋವಾಗ ಎಲ್ಲ ಪದಾರ್ಥ ಆಕೆ ಉಪಯೋಗಿಸ್ತಾಳೆ, ಅಡುಗೆ ಮಾಡ್ತಾಳೆ. ಆದರೆ ಆಕೆ ಮೊದಲು ಊಟ ಮಾಡ್ತಾಳ?
ಇಲ್ಲ.
ಮನೆ ಯಜಮಾನ್ರು ಎಲ್ಲ ಊಟ ಮಾಡಿ ಆಮೇಲೆ ಅವರು ಅವರ ಸೌಜನ್ಯದಿಂದ ಅಥವಾ ಪ್ರೀತಿಯಿಂದ ನೀನು ಊಟ ಮಾಡೋ ಅಂದ್ರೆ ಊಟ ಮಾಡಬೇಕು.
ಓಕೆ.
ಭಗವಂತ ನಮಗೆ ಅಕ್ಕಿ, ಬೇಳೆ, ಮಳೆ, ಬಿಸಿಲು, ಗಾಳಿ, ನೀರು ಎಲ್ಲ ಕೊಟ್ಟಿದ್ರೆ ನಾವು ಮಾಡ್ಕೊಂಡು ನಾವು ತಿಂದರೆ ಹೇಗಾಯ್ತಿದ್ದು?
ಹಾಂ ಹಾಂ
ಕೆಲಸದವ್ರು ಮಾಡ್ದಂಗೆ ಆಯ್ತಲ್ವಾ? ಕೆಲಸದವ್ರು ಅಡುಗೆ ಮಾಡ್ಕೊಂಡು ತಿಂದಂಗಾಯ್ತು.
ಹಾಂ
ಮನೆ ಯಜಮಾನಿಗೆ ಏನೂ ಕೊಡಲ್ಲ. ನಾವು ಅದೇ ರೀತಿ ಭಗವಂತನ ಕೃಷ್ಣನ ದ್ರೋಹಿಗಳನ್ನು ನಾವು ಅಡುಗೆ ಮಾಡ್ಕೊಂಡು ನಾವೇ ತಿನ್ನೋದು.
ಹಾಂ
ನೀವೇನೇ ಮಾಡಿ, ಒಂದು ಅನ್ನ ಮಾಡಿ, ಅದಕ್ಕೊಂದು ತುಳಸಿ ದಳ ಹಾಕಿ ಕೃಷ್ಣನ ಮುಂದೆ ಇಡಿ, ದೇವ್ರ ಮುಂದೆ ಇಡಿ, ಅಪ್ಪ ನೀನು ಕೊಟ್ಟಿದ್ಯಾ ಇವತ್ತು ನಮ್ಗೆ ಆಹಾರ ಅಂತ.
ಹಾಂ. ಹ್ಞೂ ಹ್ಞೂ
ಈ ರೀತಿ ಮಾಡೋದ್ರಿಂದ ನಾವು ನಮ್ಮ ಮಕ್ಕಳಿಗೆ ಇದು ಹೇಳ್ಕೊಡೋದ್ರಿಂದ ನಾವು ಯಾವ ಒಂದು ಶಾಸ್ತ್ರ ಓದೋ ಅವಶ್ಯಕತೆ ಇಲ್ಲ.
ಹ್ಞೂ.
ಮಕ್ಕಳು ಅವರಷ್ಟಕ್ಕೆ ಒಳ್ಳೆಯರಾಗ್ತಾರೆ ಸ್ವಾಮಿ. ನಿಜನಾ ಅಲ್ವಾ?
ಅದ್ಭುತ ಅದ್ಭುತ. ಹಾಗಾಗಿ ನಿಮ್ಮ ಅಡುಗೆ ಕೂಡ ಇದು ಪ್ರಸಾದಕ್ಕೆ, ಪ್ರಸಾದ ಆದಮೇಲೆ ನೈವೇದ್ಯ ಮಾಡಿ ನೀವು ಬಡಿಸ್ತಕ್ಕಂಥದ್ದು.
ಈಗ ಇಲ್ಲಿ ಅಡುಗೆ ಮಾಡ್ತಿರೋರ್ಗು ಒಳಗಡೆ ಅಡುಗೆ ಮನೆಯಲ್ಲೂ ಎಲ್ಲರನ್ನೂ ಬಿಡಲ್ಲ ನಾವು.
ಹ್ಞೂ
ಅವ್ರಿಗೆ ದೀಕ್ಷೆಗಳಾಗಿದೆ, 23 ವರ್ಷ 30 ವರ್ಷದಿಂದ ಅವರು ತಪಸ್ಸೆ ಮಾಡಿದ್ದಾರೆ.
ಹ್ಞೂ.
ಅಂಥವ್ರು ಆ ಒಂದು ಪ್ರಜ್ಞೆನಲ್ಲಿ ಅಡುಗೆ ಮಾಡ್ತಾರೆ. ಆ ಅಡುಗೆ ಮಾಡಿದ್ದನ್ನು ಭಗವಂತ ನೈವೇದ್ಯ ಮಾಡ್ತೀವಿ. ನೈವೇದ್ಯ ಮಾಡಾದ ಮೇಲೆ ಪ್ರತಿಯೊಂದನ್ನು ಆಚೆ ಕಡೆ ಜನಗಳು ಮಾರಾಟಕ್ಕೆ ಕೊಡ್ತೀವಿ.
ಅದ್ಭುತ. ಬನ್ನಿ ಹೊರಗಡೆ ತೋರ್ಸೋಣ ಪ್ರಸಾದ.
ಇದು ನಿಜವಾದ ಪ್ರಸಾದ. ಬೋರ್ಡ್ ಹಾಕೊಂಡು ಪ್ರಸಾದ, ಆಮೇಲೆ ಮತ್ತೆ ಪ್ರಸಾದ ಅಂತ ಹೇಳ್ತಾರಲ್ವಾ, ಭಗವಂತ ನೈವೇದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸಕ್ಕೆ ಬರಲ್ಲ.
ಹಾಂ ಹಾಂ ಹಾಂ
ನೀವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ನಿಮ್ಮ ಅಭ್ಯಾಸಗಳು, ನಿಮ್ಮ ಜೀವನ ಶೈಲಿನೇ ಸರಿ ಇಲ್ದಿದ್ಮೇಲೆ ನೀವು ಜನಗಳಿಗೆ ಪ್ರಸಾದ ಹೆಂಗೆ ಕೊಡ್ಲಿಕ್ಕೆ ಬರುತ್ತೆ?
ಹಾಂ ಹಾಂ. ಓಕೆ.
ನಿಮ್ಮ ಜೀವನ ಏನು ಪರಿವರ್ತನೆ ಆಗಿಲ್ಲ, ನೀವು ಸುಮ್ಮನೆ ಬೋರ್ಡ್ ಹಾಕೊಂಡಿದ್ರೆ ಪ್ರಸಾದ ಅಂತ.
ಹಾಂ.
ಭಗವಂತನಿಗೆ ಈರುಳ್ಳಿ ಬೆಳ್ಳುಳ್ಳಿ ಬರಲ್ಲ. ಅದಕ್ಕೆ ಸೈಂಟಿಫಿಕ್ ರೀಸನ್ನು ಇದೆ, ಆಧ್ಯಾತ್ಮಿಕ ರೀಸನ್ನು ಇದೆ.
ಓ ಹೌದಾ? ಹಾಂ ಹಾಂ.
ಸೈಂಟಿಫಿಕ್ ರೀಸನ್ನು ನಾವು ಕೊಡ್ತೀವಿ, ಆಧ್ಯಾತ್ಮಿಕ ರೀಸನ್ನು ನಾವು ಕೊಡಬಲ್ಲೆ.
ಹೌದು, ಹೇಳ್ಬೋದಾ?
ಸೈಂಟಿಫಿಕ್ ರೀಸನ್ ಏನಂತ ಹೇಳಿದ್ರೆ, ನಮ್ಮಲ್ಲಿ ಒಬ್ಬರು ಸೈಂಟಿಸ್ಟ್ ಇದ್ದಾರೆ, ಅವರು ದೊಡ್ಡ ಸನ್ಯಾಸಿಗಳು.
ಹ್ಞೂ ಹ್ಞೂ
ಅವರು ನಾಸಾನಲ್ಲಿ ಅವರು ಸೇವೆ ಮಾಡ್ತಾ ಇದ್ದರು ಮುಂಚೆ, ಈ ಆಧ್ಯಾತ್ಮಿಕ ಜೀವನಕ್ಕೆ ಬರೋಕ್ಕೆ ಮುಂಚೆ.
ಹ್ಞೂ ಹ್ಞೂ ಹ್ಞೂ
ಅವರು ಲ್ಯಾಬ್ ರಿಪೋರ್ಟ್ ಪ್ರಕಾರ ಈ ಈರುಳ್ಳಿ ಬೆಳ್ಳುಳ್ಳಿ, ವಿಶೇಷವಾಗಿ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸೋದ್ರಿಂದ
ಹ್ಞೂ ಹ್ಞೂ
ಈಗ ಸೈನ್ಸ್ನಲ್ಲಿ ಒಂದು ವಿಷಯ ಇದೆ. ಏನಂತ ಹೇಳಿದ್ರೆ, ನಮಗೆ ಒಂದು ಸೊಳ್ಳೆ ಕೂತ್ಕೊಂಡು ಹಿಂಗೆ ಕಚ್ಚಿದ್ರೆ ನಮ್ಗೆ ಅದ್ರದ್ದು ನೋವು ಗೊತ್ತಾಗಿ ಈ ತಕ್ಷಣ ಈಗಂತೀವಿ ಅಲ್ವಾ?
ಹ್ಞೂ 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 ಹ್ಞೂ. ಹೌದು ಹೌದು.
ಇದನ್ನೇನಂತಾರೆ ಇಂಗ್ಲೀಷ್ನಲ್ಲಿ ಸ್ಟಿಮ್ಯುಲೈ ಅಂಡ್ ರೆಸ್ಪಾನ್ಸ್.
ಹ್ಞೂ
ಅಂದರೆ ತಕ್ಷಣ ನಾವು ರೆಸ್ಪಾಂಡ್ ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ಯಾವ ರೀತಿ ಆಲ್ಕೋಹಾಲ್ ತಗೊಂಡಾಗ ಅದು ಸೊಳ್ಳೆ ಅಲ್ಲ, ನಾಯಿ ಬಂದು ಅವ್ನು ಕಚ್ತಾ ಇದ್ರೆ ಅವ್ನಿಗೆ ಗೊತ್ತಾಗಲ್ಲ, ಆ ರೀತಿ ಅನ್ಕಾನ್ಷಿಯಸ್ ಆಗೋಗಿರ್ತಾನೆ.
ಹ್ಞೂ ಹ್ಞೂ
ಅದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸೋದ್ರಿಂದ ನಮಗೆ ಆ ಒಂದು ಸ್ಟಿಮ್ಯುಲೈ ಮತ್ತು ರೆಸ್ಪಾಂಡ್ ಮಾಡೋ ಸಮಯ ಏನಿದೆ ಅದು ಎಷ್ಟು ಕಡಿಮೆ ಇರುತ್ತೋ ಅಷ್ಟು ನಮ್ಮ ಬ್ರೈನ್ ಶಾರ್ಪ್ ಇದೆ ಅಂತ.
ಓ
ಅದು ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಾವು ಮಂದ ಬುದ್ಧಿ ಆಗ್ತಂತ. ಈರುಳ್ಳಿ ಬೆಳ್ಳುಳ್ಳಿ ಅಡುಗೆನಲ್ಲಿ ಉಪಯೋಗಿಸೋದ್ರಿಂದ ನಮ್ಮ ಬುದ್ಧಿ ಮಂದವಾಗ್ತಾ ಹೋಗುತ್ತೆ.
ಓ ದೂತ.
ಮತ್ತು ಆಯುರ್ವೇದದಲ್ಲಿ ಕೊಟ್ಟಿದ್ದ, ಆಯುರ್ವೇದದಲ್ಲಿ ಔಷಧಿಯಾಗಿ ಕೊಟ್ಟಿದ್ದಾರೆ.
ಹಾಂ.
ಆಲ್ಕೋಹಾಲ್ ಔಷಧಿ ರೂಪದಲ್ಲಿ ಉಪಯೋಗಿಸ್ತಾರೆ ಹೋಮಿಯೋಪತಿನಲ್ಲಿ. ಆದರೆ ಕುಡೀರಿ ಅಂತ ದಿನ ಕುಡಿಯೋಕ್ಕಾಗುತ್ತಾ? ಕರೆಕ್ಟ್ ಅಲ್ವಾ?
ಅದ್ಭುತ. ಹಾಂ.
ಸೊ ಈ ರೀತಿಯಾಗಿ ಸೈಂಟಿಫಿಕ್ ಆಗಿ ಅದು ಉಪಯೋಗಿಸ್ಲಿಕ್ಕೆ ಬರಲ್ಲ. ಇದನ್ನ ಅಲ್ಲಿ ನಾಸಾನಲ್ಲಿ ಸೈಂಟಿಸ್ಟ್ಗಳು ಅಲ್ಲಿನ ಅಮೇರಿಕದ ಪೈಲಟ್ಗಳ ಮೇಲೆ ಪ್ರಯೋಗ ಮಾಡಿ ನೋಡಿದ್ದಾರೆ.
ಹ್ಞೂ
ಪೈಲಟ್ ಮೇಲೆ ಯಾತಕ್ಕೆ ಅಂತ ಹೇಳಿದ್ರೆ ಅವನಿಗೆ ದೊಡ್ಡ ಜವಾಬ್ದಾರಿ ಇರುತ್ತೆ ಕಾಕ್ಪಿಟ್ಟಲ್ಲಿ.
ಹ್ಞೂ
ಅವನು ಅಲ್ಲಿನ ಎಮರ್ಜೆನ್ಸಿ ಸಂದರ್ಭದಲ್ಲಿ ಒಂದು ವೇಳೆ ಆತ ಏನಾದ್ರು ಸ್ವಲ್ಪ ಅವನ ಪ್ರತಿಕ್ರಿಯೆ ಮಾಡೋಂಥ ಸಮಯ ಹೆಚ್ಚಾಗಿ ಲೇಟ್ ಆದರೆ 200-300 ಜನ ಫ್ಲೈಟಲ್ಲಿ ಇದ್ದಾರಲ್ಲ, ಅವರ ಪ್ರಾಣ ಮತ್ತು ಅಷ್ಟು ದೊಡ್ಡ ವಿಮಾನ ಅದರ ಹಣ ಎಲ್ಲ ಲಾಸ್ ಆಗಿರುತ್ತೆ ಸಂಸ್ಥೆಗೆ.
ಹ್ಞೂ ಓ ಓ
ಸೊ ನಾನು ಕೇಳ್ಪಟ್ಟಿರೋ ಹಾಗೆ ಪೈಲಟ್ಗಳು ಯಾರು ಆನಿಯನ್ ಗಾರ್ಲಿಕ್ ಉಪಯೋಗಿಸಿರ್ತಾರೋ ಅವರಿಗೆ ಫ್ಲೈಟ್ ನಡೆಸೋದಕ್ಕೆ ಕೊಡೋದಿಲ್ಲ ಅವರು ಅಂತ.
ಹ್ಞೂ ಹ್ಞೂ ಸೊ ಇಲ್ಲಿ ನೈವೇದ್ಯ ಆಗ್ತದೆ.
ಇಲ್ಲಿ ಭಗವಂತ ನೈವೇದ್ಯ ಆಗುತ್ತೆ.
ಹಾಂ.
ಇದು ಜಗನ್ನಾಥಪುರಿನಲ್ಲಿ ಇರ್ತಕ್ಕಂಥ ಜಗನ್ನಾಥ ಬಲದೇವ ಸುಭದ್ರಮ.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಒಂದು ಭಗವಂತನ ಒಂದು ಅದ್ಭುತವಾದ ಲೀಲೆಯ ಪ್ರಯುಕ್ತ ಆತ ಒಂದು 15 ದಿವಸ ಕಾಲ ವಿಶ್ರಾಮ ಮಾಡೋ ರೀತಿಯಲ್ಲಿ ಒಂದು ಬೇರೆ ಆದ ಒಂದು ಕೊಠಡಿಯಲ್ಲಿ ಅವನು ವಿಶ್ರಾಮ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಅವನಿಗೆ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಅವನ ಪ್ರತಿರೂಪವಾಗಿ ಇಲ್ಲಿ ಚಿತ್ರಪಟದ ರೂಪದಲ್ಲಿ ಅವನಿಗೆ ಸೇವೆ ನಡೀತಾ ಇದೆ.
ಆಯ್ತು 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 ಆಯ್ತು.
ಸೊ ಇಲ್ಲೂ ಅಲ್ಲಿರೋ ಭಗವಂತನಿಗೆ ಏನು ವ್ಯತ್ಯಾಸ ಇಲ್ಲ.
ಹಾಂ.
ಇಲ್ಲಿ ನಾವು ಮಾಡ್ತಕ್ಕಂಥ ನೈವೇದ್ಯ ಖಂಡಿತವಾಗ್ಲೂ ಭಗವಂತ ಸ್ವೀಕರಿಸ್ತಾ ಇದ್ದಾನೆ.
ಹ್ಞೂ
ಸ್ವೀಕರಿಸಿ ಆ ಪ್ರಸಾದನ ತೊಗೊಂಬಂದು ಜನಗಳಿಗೆ ನಾವು ಕೊಡ್ತಾ ಇದ್ದೀವಿ.
ನೋಡ್ರಿ ಪ್ರಸಾದ ನೋಡೋಣ. ಹಾಂ, ಓಕೆ.
ಇಲ್ಲಿ ನಾವು ಪ್ರತಿನಿತ್ಯ ಇಡ್ಲಿ, ಉದ್ದಿನ ವಡೆ, ಸಾಂಬಾರು, ಚಟ್ನಿ ಮತ್ತು ಎರಡು ರೀತಿಯಾದ ರೈಸ್ ಐಟಮ್ ಮಾಡಿಕೊಡ್ತೀವಿ.
ಹ್ಞೂ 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 ಹಾಂ ಹಾಂ
ಒಂದು ದಿವಸ ಪುಳಿಯೋಗರೆ, ಒಂದು ದಿವಸ ಬಿಸಿಬೇಳೆಭಾತು, ಪಲಾವು, ಈ ರೀತಿ ಬಗೆ ಬಗೆ ಪ್ರಸಾದಗಳು ನಾವು ಮಾಡಿಕೊಡ್ತೀವಿ.
ಹಾಂ. ಹ್ಞೂ
ಜನಗಳ ರೆಸ್ಪಾನ್ಸ್ ಚೆನ್ನಾಗಿದೆ, ಅದ್ಭುತವಾಗಿದೆ.
ಹ್ಞೂ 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 ಓಕೆ. ಹಾಂ.
ಮತ್ತು ಇದು ನಾವೇನು ಇವಾಗ ಮಾಡಿ ನಾಳೆ ನಾಡೋದಿಲ್ಲ ಅವ್ರು ಏನೋ ಪರಿವರ್ತನೆ ಬರ್ತಂತಾರೆ.
ಹ್ಞೂ
ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ, ಕರ್ಮಣ್ಯೇವಾಧಿಕಾರ ಅಂತ.
ಹ್ಞೂ
ನಿಮ್ಮ ಕೆಲಸ ನೀವು ಮಾಡಿ, ಫಲ ನನಗೆ ಬಿಡಿ ಅಂತ.
ಹ್ಞೂ ಓಕೆ.
ನಾವೇನು ಚರ್ಚೆ ಮಾಡೋದು ಅದ್ರ ಬಗ್ಗೆ ಏನೋ ಎಕ್ಸ್ಪೆಕ್ಟೇಷನ್ ಇಲ್ದಿರ ನಾವು ಏನು ಮಾಡ್ಬೇಕು ಅದು ಮಾಡ್ತಾ ಇದ್ವಿ.
ಹಾಂ.
ಭಕ್ತರುಗಳು ತುಂಬ ಚೆನ್ನಾಗಿ ಬಂದು ಸೇವೆ ಮಾಡ್ತಾರೆ.
ಓಕೆ.
ಯಾರ್ಯಾರಿಗೆ ಯಾವಾಗ ಯಾವಾಗ ಪುರ್ಸೊತ್ತಿರುತ್ತೋ ಆ ರೀತಿ ಸುಮಾರು ಜನ ಭಕ್ತರು ಇದ್ರು ಇಲ್ಲಿ.
ಹ್ಞೂ ಹ್ಞೂ
ಒಂದೊಂದು ದಿವಸ ಒಬ್ಬೊಬ್ಬರು ಬರ್ತಾರೆ, ಅವ್ರು ಸೇವೆ ಮಾಡ್ತಾರೆ.
ಹ್ಞೂ
ಇವ್ರ ಹೆಸರು ಮುಕುಂದ ಕೃಷ್ಣದಾಸ್ ಅಂತ, ಅವ್ರ ಹೆಸರು ಗುಣನಿಧಿ ಪ್ರಭು ಅಂತ.
ಹಾಂ. ನಮಸ್ತೆ. ಹಾಂ.
ಆಪ್ಕಾ ನಾಮ್ ಕ್ಯಾ ದಿಯಾ ಗುರು ಮಹಾರಾಜ್?
ಆಪ್ಕ ನಾಮ್ ಕ್ಯಾ ದಿಯಾ? ಪ್ರದೀಪ್ ಪ್ರೇಮದಾಸ್ ಅಂತ.
ಓಕೆ.
ಸೊ ಈ ರೀತಿ ಪ್ರತಿ ದಿವಸ ಎಲ್ಲರೂ ಒಬ್ಬೊಬ್ರು ಬಂದು ಸೇವೆ ಮಾಡ್ತಾ ಇರ್ತಾರೆ ಇಲ್ಲಿ.
ಹಾಂ, ಮೊದಲು ಇದನ್ನ ತೋರಿಸ್ಬೇಡ ಪ್ರಸಾದ.
ತೋರಿಸಿ ಆಹಾರ ಪ್ರಸಾದ ತೋರಿಸಿ.
ಬನ್ನಿ ಸರ್, ಒಂದೊಂದು ಒಂದೊಂದು.
ಎಲ್ಲರೂ ಸೇವೆ ಮಾಡ್ತಿರೋದು ಇಲ್ಲಿ, ಯಾರು ಹಣಕ್ಕಾಗಿ ಇಲ್ಲಿ ಕೆಲಸ ಮಾಡೋದಿಲ್ಲ.
ಹಾಂ ಹಾಂ ಹಾಂ, ಮಾಡೋದಿಲ್ಲ. ಹಾಂ
ನಮ್ಗೆ ಇನ್ನೂ ಚೆನ್ನಾಗಿ ಮಾಡಿಕೊಡೋ ಉದ್ದೇಶ ಇದೆ. ಏನಂತ ಹೇಳಿದ್ರೆ, ಸ್ವಲ್ಪ ನಮ್ಗೆ ಇಲ್ಲಿ ಅನುಕೂಲ ಆದ್ರೆ ಬಿಸಿ ಬಿಸಿ ಆ ಪ್ರಸಾದ ಸೇವೆ ಮಾಡೋದಕ್ಕೆ, ಅದ್ರ ಜೊತೆಲಿ ಎಲ್ರಿಗೂ ಪ್ರತಿಯೊಂದು ಆಹಾರದ ಮೇಲೂ ತುಪ್ಪ ಹಾಕಿ ಕೊಡೋ ಉದ್ದೇಶ ಇದೆ ನಮ್ಗೆ.
ಹಾಂ ಹಾಂ. ಹ್ಞೂ ಹ್ಞೂ. ಓ ಹೋ ಹೋ. ಹಾಂ.
ಯಾವ್ದಕ್ಕಂತ ಹೇಳಿದ್ರೆ, ತುಪ್ಪದಿಂದ ಆಹಾರನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಹ್ಞೂ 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 ಹ್ಞೂ
ತುಪ್ಪ ತಿಂದ್ರೆ ಕೊಬ್ಬಿನಂಶ ಆಗುತ್ತೆ ಅಂತ ಹೇಳ್ತಾರೆ, ಅದೆಲ್ಲ ಶುದ್ಧ ಸುಳ್ಳು.
ಹ್ಞೂ ಹ್ಞೂ.
ತುಪ್ಪ ತಿನ್ನೋದ್ರಿಂದ ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತೆ.
ವಾಸಿ ಆಗುತ್ತೆ. ಓಕೆ. ಹಾಂ
ಸೊ ಹಾಗಾಗಿ ನಾವು ಪ್ರತಿಯೊಂದು ಆಹಾರಕ್ಕೂ ಇನ್ನು ಮುಂದೆ ಸ್ವಲ್ಪ ನಮ್ಗೆ ಅನುಕೂಲ ಆದ ನಂತರ ಎಲ್ಲದಕ್ಕೂ ತುಪ್ಪ ಹಾಕಿ ಕೊಡೋ ಉದ್ದೇಶ ಇದೆ ನಮ್ಗೆ.
ಹಾಂ. ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್ ಇದು?
ಇದು ನಾವು ಒಂದು 7:30ಗೆ ಇಲ್ಲಿ ಶುರು ಆಗುತ್ತೆ. ನಾವು
7:30ಗೆ. ಎಷ್ಟು ಗಂಟೆವರೆಗೆ ಇರ್ತೀರಿ?
10, 10:30 ಆಗುತ್ತೆ, ಅಷ್ಟರಲ್ಲೆಲ್ಲ ಖಾಲಿ ಹೋಗ್ಬಿಡುತ್ತೆ.
10 ಖಾಲಿ ಆಗೋಗುತ್ತೆ.
10:30 ಖಾಲಿ ಹೋಗ್ಬಿಡುತ್ತೆ.
ಓಕೆ.
ಒಂದೊಂದು ದಿವಸ 9:30ಗೆ ಖಾಲಿ ಆಗೋಗುತ್ತೆ.
ಓ, ಈಗ ರಜಾ ಯಾವತ್ತಾದ್ರೂ ಇದೆಯಾ ನಿಮ್ಗೆ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ, ಇದು ಅದ್ಭುತವಾದ ಪ್ರಶ್ನೆ.
ಹ್ಞೂ
ರಜಾ ಯಾವತ್ತಂತ.
ಹ್ಞೂ.
ನಾವು ಶನಿವಾರ ಭಾನುವಾರ ರಜಾ ಮಾಡೋದಿಲ್ಲ, ಆದ್ರೆ ಪ್ರತಿ 15 ದಿವಸ ಒಮ್ಮೆ ಏಕಾದಶಿಗೆ ರಜಾ ಮಾಡ್ತೀವಿ.
ಹಾಂ. ಹ್ಞೂ. ಮಹೇಶ್, ಇದೇ ಏರಿಯಾದವ್ರು ಅನ್ಸುತ್ತೆ.
ಇದೆ.
ಹೇಳಿ, ಈ ಏರಿಯಾದಲ್ಲಿ ಹೊಸದಾಗಿ ಇದು ಶುರುವಾಗಿದೆ, ಏನು ಅನ್ಸುತ್ತೆ?
ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಐಟಮು ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಮಕ್ಳಿಗೆಲ್ಲ ನೋಡಿ ತಿಂತಾ ಇದ್ದಾರೆ. ಬೆಳಗ್ಗೆ ಇಲ್ಲೇ ತಿನ್ಸೋದು, ಅದಕ್ಕೋಸ್ಕರ ಚೆನ್ನಾಗಿದೆ.
ಹಾಂ ಹಾಂ.
ತಿಂಡಿ, ನಾಷ್ಟ, ವಡೆ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ ಹಾಂ. ಮತ್ತು ಪ್ರಸಾದ ರೂಪದಲ್ಲಿ ಸಿಗುತ್ತೆ.
ಎಲ್ಲ ಕ್ಲೀನಿಂಗು ಎಲ್ಲ ನೀಟ್ನೆಸ್ಸು ಚೆನ್ನಾಗಿದೆ.
ಆಮೇಲೆ
ನಿಜ ನಿಜ ನಿಜ. ಮಾಡ ಮಾಡ, ಹ್ಞೂ ತೋರಿಸು.
ತೃಪ್ತಿ ವಿಚಾರ.
ಒಳ್ಳೇದು ಸರಿ, ಸರೌಂಡಿಂಗಲ್ಲಿ ಮಾಡಿರೋದು ಒಳ್ಳೇದಾಯಿತು, ಎಲ್ಲರಿಗೂ ಅನುಕೂಲ ಆಯಿತು. ಸುಮಾರು ಜನ ಹಿಂಗೆ ಬಂದವರೆಲ್ಲ ಆಲ್ಮೋಸ್ಟು ತಿನ್ಕೊಂಡು ಹೋಗ್ತಾರೆ. ಹ್ಞೂ, ಆಯ್ತು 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 ಮೇಡಮ್,
Thank you sir, thank you.
ಸರಿ ಸರಿ.